ನಮಸ್ಕಾರ ಬಂಧುಗಳೇ, Info Mitra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕರಾಯ ಸ್ಥಾಪಿಸಿದ vijayanagara ಸಾಮ್ರಾಜ್ಯವು ದಕ್ಷಿಣ ಭಾರತದಲ್ಲಿ ಪ್ರಬಲವಾಗಿತ್ತು. vijayanagara ಸಾಮ್ರಾಜ್ಯ ಆಡಳಿತಗಾರರು ಮತ್ತು ವಾಸ್ತುಶಿಲ್ಪದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಮೊದಲನೆಯ ಹರಿಹರ ಮತ್ತು ಮೊದಲನೆಯ ಬುಕ್ಕರಾಯ ಸ್ಥಾಪಿಸಿದ vijayanagara ಸಾಮ್ರಾಜ್ಯವು ಹದಿನೇಳನೇ ಶತಮಾನದ ಅಂತ್ಯದವರೆಗೆ ದಕ್ಷಿಣ ಭಾರತದ ಪ್ರಬಲ ಸಾಮ್ರಾಜ್ಯವಾಗಿತ್ತು. ಇದನ್ನು ನಾಲ್ಕು ರಾಜವಂಶಗಳು ಯಾವುದೆಂದರೆ ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು ಆಳುತ್ತಿದ್ದವು. ಆಡಳಿತ ರಚನೆಗೆ ಹೆಸರುವಾಸಿಯಾದ ಈ ಸಾಮ್ರಾಜ್ಯವು ಪ್ರಾಂತ್ಯಗಳನ್ನು ನೋಡಿಕೊಳ್ಳುವ ರಾಜ್ಯಪಾಲರೊಂದಿಗೆ ಸುಸಂಘಟಿತ ರಾಜಕೀಯ ವ್ಯವಸ್ಥೆಯನ್ನು ಹೊಂದಿತ್ತು ಮತ್ತು ಅದರ ಆರ್ಥಿಕತೆಯು ಕೃಷಿ, ವ್ಯಾಪಾರ ಮತ್ತು ಕೈಗಾರಿಕೆಗಳ ಮೇಲೆ ಅಭಿವೃದ್ಧಿಯನ್ನು ಹೊಂದಿತ್ತು. ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದಲ್ಲಿ ಸಾಮ್ರಾಜ್ಯವು ಪ್ರವರ್ಧಮಾನಕ್ಕೆ ಬಂದಿತು. kannada, ತೆಲುಗು, ಸಂಸ್ಕೃತ ಮತ್ತು ತಮಿಳು ಸಾಹಿತ್ಯಗಳು ಪ್ರಾಮುಖ್ಯತೆಯನ್ನು ಪಡೆದುಕೊಂಡವು. ಆಂತರಿಕ ಸಂಘರ್ಷಗಳು, ಉತ್ತರಾಧಿಕಾರ ವಿವಾದಗಳು ಮತ್ತು ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದ ತಾಳಿಕೋಟೆ ಕದನವು ಅದರ ಅವನತಿಗೆ ಕಾರಣವಾಯಿತು. vijayanagara ಸಾಮ್ರಾಜ್ಯದ ಪ್ರತಿಷ್ಠಾ. vijayanagara ಸಾಮ್ರಾಜ್ಯವು ಸಾವಿರದ ಮುನ್ನೂರ ಮೂವತ್ತಾರರಿಂದ ಹದಿನೇಳನೇ ಶತಮಾನದ ಅಂತ್ಯದವರೆಗೆ ವಿಸ್ತರಿಸಿದ ದಕ್ಷಿಣ ಭಾರತದ ಪ್ರಬಲ ಸಾಮ್ರಾಜ್ಯವಾಗಿತ್ತು. ಇದನ್ನು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸಂಗಮ ರಾಜವಂಶದ ಸಹೋದರರಾದ ಹರಿಹರ ಮತ್ತು ಬುಕ್ಕರಾಯ ಸ್ಥಾಪಿಸಿದರು. ಅವರು ಮೂಲತಃ ವಾರಂಗಲ್ನ ಕಾಕತೀಯರ ಸಾಮಂತರಾಗಿದ್ದರು ಮತ್ತು ಅವರ ಪತನದ ನಂತರ ಅವರು ಕಂಪಿಲಿ ರಾಜ್ಯದಲ್ಲಿ, ಅಂದರೆ ಈಗಿನ karnataka ದ ಭಾಗ, ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದರು. ಕಂಪಾಲವನ್ನು ಮೊಹಮ್ಮದ್ ಬಿನ್ ತುಘಲಕ್ ಆಕ್ರಮಿಸಿಕೊಂಡಾಗ ಇಬ್ಬರೂ ಸಹೋದರರನ್ನು ಬಂಧಿಸಿ ಇಸ್ಲಾಮಿಗೆ ಮತಾಂತರಿಸಲಾಯಿತು. ನಂತರ ಸಂತ ವಿದ್ಯಾರಣ್ಯರ ಉಪಕ್ರಮದ ಮೇರೆಗೆ ಅವರು ಹಿಂದೂ ಧರ್ಮಕ್ಕೆ ಮರಳಿದರು. ಅವರು ತಮ್ಮ ಸ್ವತಂತ್ರವನ್ನು ಘೋಷಿಸಿದರು ಮತ್ತು ತಮ್ಮ ಗುರುಗಳ ಸ್ಮರಣೆಗಾಗಿ ತುಂಗಭದ್ರಾ ನದಿಯ ದಂಡೆಯಲ್ಲಿ ವಿದ್ಯಾನಗರ ಅಥವಾ vijayanagara, ಅಂದರೆ ಈಗಿನ ಬಳ್ಳಾರಿಯ ಸುತ್ತಮುತ್ತ ಮತ್ತು ಹೊಸಕೋಟೆಯ ಭಾಗ, ಆ ಭಾಗದಲ್ಲಿ ಹೊಸ ನಗರವನ್ನು ಸ್ಥಾಪಿಸಿದರು. vijayanagara ಸಾಮ್ರಾಜ್ಯದ ಪ್ರಮುಖ ರಾಜವಂಶಗಳು. vijayanagara ಸಾಮ್ರಾಜ್ಯವು ಇಡೀ ದಕ್ಷಿಣ ಭಾರತವನ್ನು ಆವರಿಸಿತು. ತಮಿಳುನಾಡು ಮತ್ತು ಇಂದಿನ ಕೇರಳದಲ್ಲಿರುವ ಚೇರರ ಪ್ರದೇಶವನ್ನು ಒಳಗೊಂಡಂತೆ ರಾಮೇಶ್ವರದವರೆಗೆ ವಿಸ್ತರಿಸಿತು. ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಆರುನೂರ ನಲವತ್ತಾರರವರೆಗೆ ಇದನ್ನು ನಾಲ್ಕು ರಾಜವಂಶಗಳಾಗಿ ಹದಿನಾರು ಆಡಳಿತಗಾರರು ಆಳಿದರು. ಸಂಗಮ ರಾಜವಂಶ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ನಾನೂರ ಎಂಬತ್ತೈದು. vijayanagara ಸಾಮ್ರಾಜ್ಯವನ್ನು ಆಳಿದ ಮೊದಲ ರಾಜವಂಶ ಇದಾಗಿದ್ದು, ಸಾಮ್ರಾಜ್ಯದ ಸ್ಥಾಪಕರಾದ ಹರಿಹರ ಮತ್ತು ಬುಕ್ಕ ಈ ರಾಜವಂಶಕ್ಕೆ ಸೇರಿದವರು. ನೆಕ್ಸ್ಟ್ ಬರುವುದು ಸಳುವ ರಾಜವಂಶ ಸಾವಿರದ ನಾನೂರ ಎಂಬತ್ತೈದರಿಂದ ಸಾವಿರದ ಐನೂರ ಐದು.
ನರಸಿಂಹನಿಂದ ಸ್ಥಾಪಿಸಲ್ಪಟ್ಟ ಈ ರಾಜವಂಶವು ಸಂಗಮ ರಾಜವಂಶದ ನಂತರ ಎರಡನೇ ರಾಜವಂಶವಾಗಿ ಅಧಿಕಾರಕ್ಕೆ ಬಂದಿತು. ಅವರು ಬಹುತೇಕ ಇಡೀ ದಕ್ಷಿಣ ಭಾರತವನ್ನು ಆಳಿದರು. ತುಳುವ ರಾಜವಂಶ ಸಾವಿರದ ಐನೂರ ಐದರಿಂದ ಸಾವಿರದ ಐನೂರ ಎಪ್ಪತ್ತು. vijayanagara ಸಾಮ್ರಾಜ್ಯ ಅತ್ಯಂತ ಪ್ರಸಿದ್ಧ ರಾಜವೀರ ನರಸಿಂಹನಿಂದ ಸ್ಥಾಪಿಸಲ್ಪಟ್ಟ krishnadevaraya ರು ಈ ವಂಶಕ್ಕೆ ಸೇರಿದವರು. ಆಮೇಲೆ ಬರುವುದೇ ಅರವೀಡು ರಾಜವಂಶ. ಇದು ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ಐವತ್ತು. ತಿಲುಮರರಿಂದ ಸ್ಥಾಪಿಸಲ್ಪಟ್ಟ ಇದು ದಕ್ಷಿಣ ಭಾರತದಲ್ಲಿ vijayanagara ಸಾಮ್ರಾಜ್ಯವನ್ನು ಆಳಿದ ನಾಲ್ಕನೇ ಮತ್ತು ಕೊನೆಯ ಹಿಂದೂ ರಾಜವಂಶವಾಗಿತ್ತು. vijayanagara ಸಾಮ್ರಾಜ್ಯದ ಸಂಗಮ ರಾಜವಂಶ ಅರಸರು. ಸಂಗಮ ರಾಜವಂಶವು ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ನಾನೂರ ಎಂಬತ್ತೈದರವರೆಗೆ vijayanagara ಸಾಮ್ರಾಜ್ಯವನ್ನು ಆಳಿತು. ಮೊದಲನೇ ಹರಿಹರ, ಮೊದಲನೇ ಬುಕ್ಕರಾಯ ಮತ್ತು ಮೊದಲನೇ ಹಾಗೂ ಎರಡನೇ ದೇವರಾಯರಂತಹ ಪ್ರಮುಖ ಆಡಳಿತಗಾರರು ಸಾಮ್ರಾಜ್ಯದ ಅಧಿಕಾರ, ಆಡಳಿತ ರಚನೆ ಮತ್ತು ಮಿಲಿಟರಿ ಶಕ್ತಿಯನ್ನು ಬಲಪಡಿಸಿದರು. ಅವರ ಆಳ್ವಿಕೆಯು ದಕ್ಷಿಣ ಭಾರತದಲ್ಲಿ vijayanagara ವನ್ನು ಪ್ರಬಲ ಶಕ್ತಿಯನ್ನಾಗಿ ಸ್ಥಾಪಿಸಿತು. ಹಕ್ಕ ಮತ್ತು ವೀರ ಹರಿಹರ ಎಂಬ ಕರೆಯಲ್ಪಡುವ ಹರಿಹರ ಅಂದರೆ ಮೊದಲನೇ ಹರಿಹರ, ಅವನ ಸಂಗ ಭಾವನ ಸಂಗಮದ ಹಿರಿಯ ಮಗ ಮತ್ತು ಕುರುವ ವಂಶಸ್ಥ ವಂಶಸ್ಥ ಅವನು. vijayanagara ಸಾಮ್ರಾಜ್ಯ ಮತ್ತು ಸಂಗಮ ರಾಜವಂಶವನ್ನು ಸ್ಥಾಪಿಸಿದರು. ಹೊಯ್ಸಳನ ವೀರ ಬಳ್ಳಾಳ ನಿಧನದ ನಂತರ ಅಂದರೆ ಸಾವಿರದ ಮುನ್ನೂರ ನಲವತ್ಮೂರರಲ್ಲಿ ಸಾಮ್ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳುವವರೆಗೂ ಅವರು ಹೊಯ್ಸಳ ಸಾಮ್ರಾಜ್ಯದ ಉತ್ತರ ಪ್ರದೇಶಗಳನ್ನು ಆಳ್ತಾ ಇದ್ದರು. ಅಧಿಕಾರಕ್ಕೆ ಬಂದ ನಂತರ ಅವರು ಪಶ್ಚಿಮ ಕರಾವಳಿ ಅಂದರೆ ಈಗಿನ karnataka ದ ಬಾರಕೂರಿನಲ್ಲಿ ಒಂದು ಕೋಟೆಯನ್ನು ನಿರ್ಮಿಸ್ತಾರೆ. ಆಮೇಲೆ ಅವರು ನಾಯಕರ ವ್ಯವಸ್ಥೆಯನ್ನು ಸ್ಥಾಪಿಸಿದರು. ಇದು ಲೈಕ್ ಅವರ ಸೈನ್ಯದು ಮತ್ತು ಅವರ ಜಾಗಗಳ ನಿರ್ವಹಣೆಗೆ ಮತ್ತೆ ಮೇಲ್ವಿಚಾರಣೆ ಮಾಡಲು ಮಿಲಿಟರಿ ಅಧಿಕಾರಿಗಳು ಅಂದರೆ ಸ್ಥಳೀಯಲ್ಲಿ ನೇಮಕ ಮಾಡುವಂಥದ್ದಾಗಿತ್ತು. ಮತ್ತೆ ತಮ್ಮ ಮಂತ್ರಿ ಅಂತಸರನ ಚಿಕ್ಕ ಉದಯ ಜೊತೆಗೂಡಿ ಅವರು ನಾಗರಿಕ ಆಡಳಿತವನ್ನು ಪುನರ್ರಚಿಸಿದರು. ಅಂದರೆ ರಾಜ್ಯವನ್ನು ಸ್ಥಳಗಳು, ನಿಡುವಗಳು ಮತ್ತು ಸೀಮೆಗಳಾಗಿ ವಿಂಗಡಿಸಿದರು. ಹಾಗಾಗಿ ಅದರಿಂದ ಕಂದಾಯ ಸಂಗ್ರಹ ಮತ್ತು ಆಡಳಿತಕ್ಕಾಗಿ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡ್ತಾರೆ. vijayanagara ಸಾಮ್ರಾಜ್ಯದಲ್ಲಿ ಬುಕ್ಕ ಬುಕ್ಕರಾಯರು ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳು ಅಂದರೆ ತನ್ನ ಇಪ್ಪತ್ತೊಂದು ವರ್ಷಗಳ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವನ್ನು ಗಮನಾರ್ಹವಾಗಿ ವಿಸ್ತರಿಸಿದರು. ಸಾವಿರದ ಮುನ್ನೂರ ಅರವತ್ತರ ವೇಳೆಗೆ ಅರ್ಕಾಟ್ ರಾಜ್ಯ ಮತ್ತು ಕೊಂದವೀಡುವಿನ ರೆಡ್ಡಿಗಳನ್ನು ವಶಪಡಿಸಿಕೊಂಡನು ಮತ್ತು ಪೆನುಕೊಂಡವನ್ನು ಸ್ವಾಧೀನಪಡಿಸಿಕೊಂಡನು. ಉತ್ತಮ ಭದ್ರತೆಗಾಗಿ ಅವನು ಆನೆಗೊಂದಿ ಬದಲಿಗೆ vijayanagara ವನ್ನು ಸಾಮ್ರಾಜ್ಯದ ಹೊಸ ರಾಜಧಾನಿಯನ್ನಾಗಿ ಸ್ಥಾಪಿಸಿದನು. ಸಾವಿರದ ಮುನ್ನೂರ ಎಪ್ಪತ್ತೊಂದರ ಹೊತ್ತಿಗೆ ಅವನು ಮಧುರೈ ಸುಲ್ತಾನನನ್ನು ಸೋಲಿಸಿ ತನ್ನ ಪ್ರದೇಶವನ್ನು ರಾಮೇಶ್ವರದವರೆಗೆ ವಿಸ್ತರಿಸಿದನು. ಅವನ ಮಗ ಕುಮಾರ ಕಪ್ಪಣ್ಣ ಈ ಕಾರ್ಯಾಚರಣೆಗಳನ್ನು ಬೆಂಬಲಿಸಿದನು. ಇದು ಸಂಸ್ಕೃತ ಪಠ್ಯ ಅಥವಾ ಮಧುರ ವಿಜಯಂನಲ್ಲಿ ದಾಖಲಾಗಿದೆ. ಬುಕ್ಕ ಬಹುಮನಿ ಸುಲ್ತಾನರೊಂದಿಗೆ ಅನೇಕ ಘರ್ಷಣೆಗಳನ್ನು ಎದುರಿಸಿದನು, ವಿಶೇಷವಾಗಿ ಮೊಹಮ್ಮದ್ ಶಾ ಮತ್ತು ಮುಜಾಹಿದ್ದೀನ್ ಶಾ ಬಹುಮನಿ ಆಳ್ವಿಕೆಯಲ್ಲಿ. ಸಾಹಿತ್ಯಕ್ಕೆ ಅಂತ ಬಂದರೆ ಅವರು ತೆಲುಗು ಕವಿ ನಚನ ಸೋಮ ಅವರನ್ನು ಆಸ್ಥಾನ ಕವಿಯಾಗಿ ನೇಮಿಸಿದರು ಮತ್ತು ವಿದ್ಯಾರಣ್ಯ ಮತ್ತು ಸಾಯಣ್ಣರಂತಹ ಬುದ್ಧಿಜೀವಿಗಳನ್ನು ಬೆಂಬಲಿಸಿದರು. ಅವರ ಆಳ್ವಿಕೆಯಲ್ಲಿ ವೇದಗಳ ಕುರಿತು ವ್ಯಾಖ್ಯಾನಗಳನ್ನು ರಚಿಸಲಾಯಿತು.
vijayanagara ಸಾಮ್ರಾಜ್ಯದ ಸಳುವ ರಾಜವಂಶ ಮತ್ತು ಆಡಳಿತಗಾರರು. vijayanagara ಸಾಮ್ರಾಜ್ಯವನ್ನು ಆಡಳಿದ ಎರಡನೇ ಸಾಳುವ ರಾಜವಂಶವು ಗೊರಂಟ್ಲ ಶಾಸನದಲ್ಲಿ ಉಲ್ಲೇಖಿಸಿದಂತೆ ಉತ್ತರ karnataka ದ ಕಲ್ಯಾಣಿ ಪ್ರದೇಶದಿಂದ ಹುಟ್ಟಿಕೊಂಡಿತು. ಇದರ ಸ್ಥಾಪಕ ಮಂಗಳದೇವ. ಮಧುರೈ ಸುಲ್ತಾನರ ಮೇಲೆ ಚಕ್ರವರ್ತಿ ಬುಕ್ಕರಾಯರ ವಿಜಯಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದರು. ಈ ರಾಜವಂಶವು ಮೂವರು ಆಡಳಿತಗಾರರನ್ನು ಹೊಂದಿತ್ತು. ಮೊದಲನೆಯದಾಗಿ ಸಳುವ ನರಸಿಂಹದೇವರಾಯ ಸಾವಿರದ ನಾನ್ನೂರ ಎಂಬತ್ತೈದರಿಂದ ಸಾವಿರದ ನಾನ್ನೂರ ತೊಂಬತ್ತೊಂದರವರೆಗೆ ರಾಜವಂಶದ ಮೊದಲ ಚಕ್ರವರ್ತಿ. ಅವರು ದಂಗೆಗಳನ್ನು ಹತ್ತಿಕ್ಕುವತ್ತ ಗಮನಹರಿಸಿದರು ಮತ್ತು ಗಜಪತಿ ಸಾಮ್ರಾಜ್ಯದ ವಿಸ್ತರಣೆಯನ್ನು ಎದುರಿಸಿದರು. ಅವರ ಮರಣದ ನಂತರ ಅವರ ಪ್ರಧಾನಮಂತ್ರಿ ನರಸನಾಯಕ ನಿಯಂತ್ರಣವನ್ನು ತೆಗೆದುಕೊಂಡು ಸಾವಿರದ ಐನೂರ ಮೂರರವರೆಗೆ ಪರಿಣಾಮಕಾರಿಯಾಗಿ ಆಡಳಿತವನ್ನು ನಡೆಸಿದರು. ನರಸನ ಮರಣದ ನಂತರ ಅವನ ಮಗ ವೀರ ನರಸಿಂಹ ಸಿಂಹಾಸನವನ್ನು ಏರಿದರು. ಇದು ತುಳುವ ರಾಜವಂಶದ ಆರಂಭವನ್ನು ಸೂಚಿಸುತ್ತದೆ. vijayanagara ಸಾಮ್ರಾಜ್ಯದ ತುಳುವ ರಾಜವಂಶ ಮತ್ತು ಆಡಳಿತಗಾರರು. vijayanagara ಸಾಮ್ರಾಜ್ಯದ ಮೂರನೇ ಆಳ್ವಿಕೆಯ ರಾಜವಂಶವಾದ ತುಳುವ ರಾಜವಂಶವು ತುಳುವ ನರಸನಾಯಕನಿಂದ ತನ್ನ ಬೇರುಗಳನ್ನು ಗುರುತಿಸಿತು. ಅವನ ಮಗ ನರಸಿಂಹ ನಾಯಕನು ಸಳುವ ರಾಜವಂಶವನ್ನು ಎರಡನೇ ನರಸಿಂಹರಾಯನ ಹತ್ಯೆಯ ಸಂಘಟಿಸುವ ಮೂಲಕ ಕೊನೆಗೊಳಿಸಿದನು ಮತ್ತು ತರುವಾಯ ವೀರ ನರಸಿಂಹರಾಯನಾಗಿ ಸಿಂಹಾಸನವನ್ನು ವಹಿಸಿಕೊಂಡನು. ಇದು ತುಳುವ ರಾಜವಂಶದ ಉದಯವನ್ನು ಸೂಚಿಸುತ್ತದೆ. ತುಳುವ ನರಸನಾಯಕನ ಎರಡನೆಯ ಮಗ krishnadevaraya ನ ಆಳ್ವಿಕೆಯಲ್ಲಿ ಈ ರಾಜವಂಶವು ತನ್ನ ಉತ್ತುಂಗವನ್ನು ತಲುಪಿತು. ತುಳುವ ರಾಜವಂಶದ ಪ್ರಮುಖ ಆಡಳಿತಗಾರರು ಅಚ್ಯುತ ದೇವರಾಯ ಮತ್ತು ಸದಾಶಿವ ದೇವರಾಯರು. ಇದಲ್ಲದೆ ತುಳುವ ರಾಜವಂಶವು ಗಜಪತಿಗಳು ಮತ್ತು ಹಲವಾರು ಮುಸ್ಲಿಂ ಆಡಳಿತಗಾರರ ಮೇಲಿನ ವಿಜಯಗಳು ಸೇರಿದಂತೆ ಮಿಲಿಟರಿ ವಿಜಯಗಳಿಗೆ ಹೆಸರುವಾಸಿಯಾಗಿತ್ತು. vijayanagara ಸಾಮ್ರಾಜ್ಯ krishnadevaraya. vijayanagara ಅರಸರಲ್ಲಿ ಶ್ರೇಷ್ಠನಾದ ಕೃಷ್ಣದೇವರಾಯರು ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೆ ಆಡಳಿತ ಮಾಡ್ತಾರೆ. ಅವರನ್ನು ಅಭಿನವ ಭೋಜ, ಆಂಧ್ರ ಪಿತಾಮಹ ಮತ್ತು ಆಂಧ್ರ ಭೋಜ ಎಂದು ಕರೆಯಲಾಗುತ್ತಿತ್ತು. ಅವನು ಒಬ್ಬ ಮಹಾನ್ ಸೇನಾಧಿಪತಿ ಮತ್ತು ದಕ್ಷ ಆಡಳಿತಗಾರರಾಗಿದ್ದರು. ವೈಷ್ಣವ ಧರ್ಮೀಯರಾಗಿದ್ದರು. ಅವರು ಎಲ್ಲ ಧರ್ಮಗಳನ್ನು ಕೂಡ ಗೌರವಿಸುತ್ತಿದ್ದರು. ಅಷ್ಟ ದಿಗ್ಗಜರು ಎಂದು ಕರೆಯಲ್ಪಡುವ ಎಂಟು ಪ್ರಸಿದ್ಧ ತೆಲುಗು ವಿದ್ವಾಂಸರು ಅಲ್ಲಸಾಣಿ ಪೆದ್ದಣ್ಣ, ತೆನ್ನಾಲಿ ರಾಮಕೃಷ್ಣ ಮತ್ತು ಪಿಂಗಲಿ ಸೂರಣ್ಣ ಸೇರಿದಂತೆ ಅವರ ಆಸ್ಥಾನವನ್ನು ಅಲಂಕರಿಸಿದರು. ಅವರು ಅಮುಕ್ತ ಮಾಲ್ಯಂ ಅಂದರೆ ತೆಲುಗಿನಲ್ಲಿ ಜಾಂಬವತಿ ಕಲ್ಯಾಣ ಹಾಗೂ ಸಂಸ್ಕೃತದಲ್ಲಿ ಉಷಾಪರಿಣಯಂ ಅನ್ನು ರಚಿಸಿದ್ದಾರೆ. ಅವರು ವಿಜಯನಗರದಲ್ಲಿರುವ ಪ್ರಸಿದ್ಧ ವಿಠ್ಠಲಸ್ವಾಮಿ ಮತ್ತು ಹಜಾರ ರಾಮಸ್ವಾಮಿ ದೇವಾಲಯದಂತಹ ಕೆಲವು ಉತ್ತಮ ಕಲ್ಲಿನ ದೇವಾಲಯಗಳನ್ನು ಕೂಡ ನಿರ್ಮಿಸಿದ್ದರು. vijayanagara ಸಾಮ್ರಾಜ್ಯದ ರಾಜಕೀಯ ಮತ್ತು ಆಡಳಿತ. vijayanagara ಸಾಮ್ರಾಜ್ಯದ ಅಡಿಯಲ್ಲಿ ಸುಸಂಘಟಿತ ಆಡಳಿತವಿತ್ತು. ರಾಯರು ಅಂದರೆ ರಾಜ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ ವಿಷಯಗಳಲ್ಲಿ ಸಂಪೂರ್ಣ ಅಧಿಕಾರವನ್ನು ಹೊಂದಿದ್ದರು. ಅವರು ಮೇಲ್ಮನವಿಗಳ ಅತ್ಯುನ್ನತ ನ್ಯಾಯಾಲಯವಾಗಿದ್ದರು. ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗುವ ಹೆಚ್ಚಾಗಿ ಆನುವಂಶಿಕ ತತ್ವದ ಮೇಲೆ ಇತ್ತು. ಆಡಳಿತಾತ್ಮಕವಾಗಿ ಉದ್ದೇಶಗಳಿಗಾಗಿ ಸಾಮ್ರಾಜ್ಯವನ್ನು ರಾಜ್ಯ, ಮಂಡಲ ಮತ್ತು ಚಾವಡಿಯಂತಹ ಹಲವಾರು ಪ್ರಾಂತ್ಯಗಳಾಗಿ ವಿಂಗಡಿಸಲಾಯಿತು. ಅವುಗಳು ಮತ್ತೆ ಈ ಕೆಳಗಿನಂತೆ ಉಪವಿಭಾಗವಾಗಿ ಮಾಡಲಾಯಿತು.
ವೆಂತೆ ಅಂದರೆ ನಾಡುಗಿಂತ ಎತ್ತರದ ಪ್ರಾದೇಶಿಕ ವಿಭಾಗ, ನಾಡು ಹಳ್ಳಿಗಿಂತ ಎತ್ತರದ ಪ್ರಾದೇಶಿಕ ವಿಭಾಗ, ಸೀಮಾ ಹಲವಾರು ಹೊಲಗಳನ್ನು ಹೊಂದಿರುವ ಒಂದು ಹಳ್ಳಿಯ ಭೂಮಿಯ ಭಾಗ, ಸ್ಥಳ ಪರುವಿಕೆಗಿಂತ ಎತ್ತರದ ಪ್ರಾದೇಶಿಕ ವಿಭಾಗ ಮತ್ತು ನಾಡುವಿಗಿಂತ ಎತ್ತರವಾಗಿತ್ತು. ಪ್ರಾಂತ್ಯಗಳ ಗವರ್ನರ್ಗಳು ಮೊದಲು ರಾಜಮನೆತನದ ರಾಜಕುಮಾರರಾಗಿದ್ದರು. ಪ್ರಾಂತೀಯ ಗವರ್ನರ್ಗಳು ತಮ್ಮ ನ್ಯಾಯಾಲಯಗಳನ್ನು ನಡೆಸುವಾಗ, ತಮ್ಮ ಅಧಿಕಾರಗಳನ್ನು ನೇಮಿಸುವಾಗ ಮತ್ತು ತಮ್ಮ ಸೈನ್ಯವನ್ನು ನಿರ್ವಹಿಸುವಾಗ ಹೆಚ್ಚಿನ ಪ್ರಮಾಣದ ಸ್ವಾಮ್ಯತೆಯನ್ನು ಹೊಂದಿದ್ದರು. ಕೆಲವೊಮ್ಮೆ ಅವರು ತಮ್ಮ ನಾಣ್ಯಗಳನ್ನು ಸಹ ಬಿಡುಗಡೆ ಮಾಡುತ್ತಿದ್ದರು. ಮಂಡಲದ ಗವರ್ನರ್ ಅನ್ನು ಮಂಡಲೇಶ್ವರ ಅಥವಾ ನಾಯಕ್ ಎಂದು ಕರೆಯಲಾಗುತ್ತಿತ್ತು. vijayanagara ದ ಆಡಳಿತಗಾರರು ಆಡಳಿತದಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರವನ್ನು ನೀಡಿದರು. ಸೈನ್ಯದ ಉನ್ನತ ದರ್ಜೆಯ ಅಧಿಕಾರಿಗಳನ್ನು ನಾಯಕರು, ಪಾಳೆಗಾರರು ಅಥವಾ ಪೋಲಿಗರು ಎಂದು ಕರೆಯಲಾಗುತ್ತಿತ್ತು. ಅವರು ಮಿಲಿಟರಿ ಕಮಾಂಡರ್ಗಳಾಗಿದ್ದು ರಾಯರಿಂದ ಆಡಳಿತ ನಡೆಸಲು ಅವರಿಗೆ ಪ್ರದೇಶಗಳನ್ನು ನೀಡಲಾಗಿತ್ತು. ಅವರು ಆ ಪ್ರದೇಶದ ರೈತರು, ಕುಶಲಕರ್ಮಿಗಳು ಮತ್ತು ವ್ಯಾಪಾರಿಗಳಿಂದ ತೆರಿಗೆಗಳು ಮತ್ತು ಇತರ ಬಾಕಿಗಳನ್ನು ಸಂಗ್ರಹಿಸುತ್ತಿದ್ದರು. ಈ ಅಧಿಕಾರಿಗಳಿಗೆ ಅವರ ಸೇವೆಗೆ ಬದಲಿಗೆ ಭೂಮಿಯನ್ನು ನೀಡಲಾಗುತ್ತಿತ್ತು. ಆದರೆ ಸೈನಿಕರಿಗೆ ಸಾಮಾನ್ಯವಾಗಿ ನಗದು ರೂಪದಲ್ಲಿ ವೇತನವನ್ನು ನೀಡಲಾಗುತ್ತಿತ್ತು. ಸಾಮಾನ್ಯವಾಗಿ ಉತ್ಪನ್ನದ ಆರನೇ ಒಂದು ಭಾಗಕ್ಕೆ ಅಂದರೆ ಭೂಕಂದಾಯವನ್ನು ನಿಗದಿಪಡಿಸಿದ್ದರು. ಮತ್ತು ಮಹಾಭಾರತದ ದೃಶ್ಯಗಳನ್ನು ಚಿತ್ರಿಸಿದ ದೇವಾಲಯಗಳು. vijayanagara ವಾಸ್ತುಶಿಲ್ಪದ ಪ್ರಮುಖ ಗುಣಲಕ್ಷಣಗಳೆಂದರೆ ಎತ್ತರದ ರಾಯಗೋಪುರಗಳು ಮತ್ತು ದ್ವಾರಗಳ ನಿರ್ಮಾಣ ಮತ್ತು ದೇವಾಲಯ ಆವರಣಗಳಲ್ಲಿ ಕೆತ್ತಿದ ಕಂಬಗಳನ್ನು ಹೊಂದಿರುವಂತಹ ಕಲ್ಯಾಣ ಮಂಟಪ. ನೀವು ನೋಡಬಹುದು, ತಿರುಪತಿಯಲ್ಲಿರುವ krishnadevaraya ರ ಮತ್ತು ಅವನ ರಾಣಿಯರ ಲೋಹದ ಚಿತ್ರಗಳನ್ನು ಆ ಅವಧಿಯಲ್ಲೇ ಲೋಹದ ಶಿಲ್ಪಗಳಿಗೆ ಬಳಸಲಾಗುತ್ತಿತ್ತು ಅಂದರೆ ನಿಮಗೆ ಅದ್ರ ಒಂದು ಉದಾಹರಣೆ ನಾನು ಹೇಳ್ತಾ ಇರೋದು, ಅವರು ಎಷ್ಟು ಕೌಶಲ್ಯಪೂರ್ಣ ಎರಕದ ತಂತ್ರಗಳನ್ನು ಹೊಂದಿದ್ರು ಅಂತೇಳಿ. vijayanagara ದೇವಾಲಯಗಳು ವಾಸ್ತುಶಿಲ್ಪದ ಗಮನಾರ್ಹ ಉದಾಹರಣೆಗಳನ್ನು ನಾನು ನಿಮಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ ವಿಠ್ಠಲಸ್ವಾಮಿ ದೇವಸ್ಥಾನ, ಹಜಾರ ರಾಮಸ್ವಾಮಿ ದೇವಾಲಯ, ಕಾಂಚೀಪುರಂನಲ್ಲಿರುವ ವರದರಾಜ ಮತ್ತು ಏಕಾಂಬರನಾಥ ದೇವಾಲಯಗಳು, ತಿರುವಣ್ಣಮಲೈ ಮತ್ತು ಚಿದಂಬರಂನಲ್ಲಿರುವ ರಾಯಗೋಪುರಗಳು. vijayanagara ಸಾಮ್ರಾಜ್ಯದ ಅವನತಿ. ನಿರಂತರ ಯುದ್ಧಗಳು, ಆಂತರಿಕ ಸಂಘರ್ಷಗಳು, ಉತ್ತರಾಧಿಕಾರಿ ವಿವಾದಗಳು ಮತ್ತು ದುರ್ಬಲ ಆಡಳಿತಗಾರರಿಂದ vijayanagara ಸಾಮ್ರಾಜ್ಯದ ಅವನತಿ ಹೊಂದಿತು. ವಿಕೇಂದ್ರೀಕೃತ ಅಧಿಕಾರವು ಪ್ರಾಂತೀಯ ಸ್ವಾಯತ್ತತೆಗೆ ಕಾರಣವಾಯಿತು. ಇದು ಸಾಮ್ರಾಜ್ಯವನ್ನು ಮತ್ತಷ್ಟು ಅಸ್ಥಿರಗೊಳಿಸಿತು. ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದ ತಾಳಿಕೋಟೆ ಕದನವು ಒಂದು ಮಹತ್ವದ ತಿರುವನ್ನು ನೀಡಿತು ಮತ್ತು ಅರವೀಡು ರಾಜವಂಶವು ಅಲ್ಪಾವಧಿಗೆ ಆಳ್ವಿಕೆಯನ್ನು ನಡೆಸಿದರೂ ಸಾಮ್ರಾಜ್ಯವು ಸಾವಿರದ ನಾನ್ನೂರ ಅರವತ್ತಾರರ ಹೊತ್ತಿಗೆ ಕೊನೆಗೊಂಡಿತು. ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನನ್ನು ಮರೀದೆ ಪ್ರೆಸ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.